ಉಪ್ಪಿನ ಮುಳ್ಳು ಇದು ಮುಳ್ಳು ಜಾತಿಯ ಗಿಡ. ಈ ಗಿಡದ ತುಂಬೆಲ್ಲ ಬರೀ ಮುಳ್ಳುಗಳೇ ತುಂಬಿರುತ್ತವೆ. ಇವುಗಳನ್ನು ಚುಚ್ಚಿಸಿಕೊಂಡರೆ ಉರಿಯುತ್ತದೆ. ಇದು ಒಂದು ಅತ್ಯುತ್ತಮ ಔಷಧಿ ಸಸ್ಯ. ದನಗಳ, ಪ್ರಾಣಿಗಳ ಗಂಟಲು ಬಾವು, ಕೆಚ್ಚಲು ಬಾವು ರೋಗಗಳಿಗೆ ಈ ಮುಳ್ಳನ್ನು ಚುಚ್ಚಿದರೆ ಅದು ಗುಣವಾಗುತ್ತದೆ. ಈ ಗಿಡದ ಎಲೆಗಳಿಂದ ತಯಾರಿಸುವ ಔಷಧಿಯು ಕಜ್ಜಿಗಾಯಕ್ಕೆ, ಚರ್ಮರೋಗಕ್ಕೆ ಮದ್ದಾಗಿರುತ್ತದೆ. ಉಪ್ಪಿನ ಮುಳ್ಳು ಜೌಗು ಪ್ರದೇಶದಲ್ಲಿ ಬೆಳೆಯುವ ಸಸ್ಯ. ಇದರ ಇದನ್ನು ಬೇಲಿಗಳಲ್ಲಿ ಬೆಳೆಸಿದರೆ ಕಾಡು ಪ್ರಾಣಿಗಳ ಹಾವಳಿ ತಪ್ಪುತ್ತದೆ. ಇದರ ಔಷಧೀಯ ಗುಣಗಳಿಗೆ ಲೆಕ್ಕವೇ ಇಲ್ಲ. ಇದನ್ನು ತಿಳಿದವರು ಬಳಸುತ್ತಾರೆ. ಇದರ ಎಲೆಗಳು ಕಮಟು ವಾಸನೆಯಿಂದ ಕೂಡಿರುತ್ತವೆ. ರುಚಿಯೂ ವಿಶಿಷ್ಟವಾಗಿರುತ್ತದೆ. ಒಟ್ಟಾರೆ ಮುಳ್ಳಿನ ಗಿಡಕ್ಕೆ ಉಪ್ಪಿನ ಮುಳ್ಳು ಎಂಬ ಹೆಸರು ಬಂದಿದೆ. ಜೌಗು ಪ್ರದೇಶವಾಗಿರುವುದರಿಂದ ಅದು ಉಪ್ಪುಪ್ಪಾಗಿ ಇರುವ ಜಾಗವಾಗಿರುವುದರಿಂದ ಇದನ್ನು ಉಪ್ಪಿನ ಮುಳ್ಳು ಎಂದೇ ಕರೆಯುತ್ತಾರೆ. ಇದು ಹಸಿರಾದ ಮತ್ತು ಮುಳ್ಳಿನಿಂದ ಕೂಡಿದ ಸಸ್ಯವಾಗಿದೆ. ಇದರ ಮುಳ್ಳುಗಳು ಮೈಗೆ ತಾಗಿದರೆ ಉರಿ ಉಂಟಾಗುತ್ತದೆ. ಇದರಲ್ಲಿ ಸಣ್ಣ ಬಿಳಿಯ ಕಾಯಿಗಳು ಕಂಡುಬರುತ್ತವೆ. ಅವುಗಳನ್ನು ಹಿಚುಕಿದರೆ ಒಂದು ರೀತಿಯ ದ್ರವ ಒಸರುತ್ತದೆ. ನಾಟಿ ವೈದ್ಯದಲ್ಲಿ ಉಪ್ಪಿನ ಮುಳ್ಳು ಹೆಚ್ಚಾಗಿ ಬಳಕೆಗೆ ಬರುತ್ತದೆ.